ಹುಡುಗಿ ತಂದೆ ಭೀಮಣ್ಣ ಅಂತ ಇವ್ರ ಹೆಸರು, ಮತ್ತೆ ಇವ್ರ ಹುಡುಗನ ತಂದೆ ರಂಗಣ್ಣ ಅಂತ ಇವ್ರ ಹೆಸರು ರೀ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಮತ್ತೆ ಇವ್ರ ಏಕೈಕ ಕುಲಪುತ್ರ ಇವನ ಹೆಸರು ಸಂದ್ರು ಅಂತ ಹೇಳ್ರಿ.
ಬನ್ನಿ, ಕುತ್ಕೋ ಬನ್ನಿ.
ಹೇ ಕುಂದ್ರಿ, ನಮ್ದ ಮನಿ ಇದು.
ನೋಡಿ, ಬೇಗನೆ ತೋರಿಸಿ, ಯಾಕೆಂದ್ರೆ ಅರ್ಜೆಂಟಾಗಿ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಫ್ಯಾಕ್ಟ್ರಿಯಲ್ಲಿ ಮ್ಯಾನೇಜರ್ ಲೀವ್ ಹಾಕಿದ್ದಾರೆ. ಇದ್ರೆ ನಾನಿರ್ಬೇಕು, ಇಲ್ಲ ನನ್ನ ಮಗ ಇರಬೇಕು.
ಆಯ್ತು. ಅಮ್ಮ ದೀಪಾ, ದೀಪಾ ಬಾರಮ್ಮ. ನೋಡಿ, ತಪ್ಪು ತಿಳ್ಬೇಡಿ, ಯಾಕಂದ್ರೆ ಹೆಣ್ಣಿಲ್ಲದ ಮನೆ, ಮೇಲಾಗಿ ನನ್ನ ಮಗಳು ಅಮೇರಿಕಾದಲ್ಲಿ ಓದಿದ್ದಾಳಲ್ಲ, ಹೀಗಾಗಿ ಈ ತರ ಇದ್ದಾಳೆ.
ಓಹೋ, ಅಮೇರಿಕದಲ್ಲೇ ಓದಿದ್ದಾರ.
ಹಾ ಅಲ್ವಾ,
ಇದೆಲ್ಲ ಸ್ವಾಭಾವಿಕ ಬಿಡಿ. ಮಗ, ಈ ಹುಡುಗಿ ಒಪ್ಪಿಗೆ ಐತೆ ನೋಡಿ. ನನ್ನ ಮಗ ಅಂತೂ ಒಪ್ಕೊಂಡ. ನಿಮ್ಮ ಮಗಳು ಒಂದು ಮಾತು ಕೇಳಿ.
ಕೇಳ್ತೀನಿ. ಅಮ್ಮ, ಹುಡುಗ ನಿನಗೆ ಒಪ್ಪಿಗೆನಮ್ಮ?
ಒಪ್ಪಿಗೆ ಆಗಿದ್ದಾರೆ. ಆದ್ರೆ ನಾನು ಇವ್ರ ಜೊತೆ ಸ್ವಲ್ಪ ಮಾತಾಡ್ಬೇಕಲ್ಲ. ಹಾ, ಯಾರು ಹೊರಗಡೆ ಹೋಗ್ಬೇಡಿ, ಎಲ್ಲರೂ ಇಲ್ಲೇ ಇರಿ, ನಿಮ್ಮೆದುರಿಗೆ ಮಾತಾಡ್ಬೇಕು. ನಿಮ್ ಹೆಸರು?
ಚಂದ್ರು ಅಂತ.
ಚಂದ್ರು, good name. ನೋಡಿ ಚಂದ್ರು, ನಾನೇನು ನಿಮ್ಮನ್ನ ಮದುವೆ ಆಗ್ತೀನಿ, ಆದ್ರೆ ನಿಮ್ಮ ಮನೆ ಸೊಸೆಯಾಗಿ ಮಾತ್ರ ಬರೋದಿಲ್ಲ. ನೀವೇ ನಮ್ಮ ಮನೆ ಅಳಿಯನಾಗಿ ಇಲ್ಲೇ ಬಿದ್ದಿರ್ಬೇಕು. ಮೇಲಾಗಿ ನನ್ನ ಯಾವ ವಿಷಯದಲ್ಲೂ ನೀವು ತಲೆ ಹಾಕೊಡುದು. ನಾನ್ ಡ್ರಿಂಕ್ಸ್ ಮಾಡ್ತೀನಿ, ಸಿಗರೆಟ್ ಸೇದ್ತೀನಿ, ಇದಕ್ಕೆಲ್ಲ ನೀವು ಒಪ್ಕೊಳ್ಳೋದೇ ಆದ್ರೆ ನಾನ್ ನಿಮ್ಮನ್ನ ಮದುವೆ ಆಗ್ತೀನಿ. ಏನಂತೀರಾ?
ಇವರೆಲ್ಲ ಕಂಡೀಷನ್ ಒಪ್ಪಿಗೆನಪ್ಪ?
ಡ್ಯಾಡಿ, ನಾನು ಇವರನ್ನ ಮದುವೆ ಆಗ್ತೀನಿ.
ಏನು ಮಾತಾಡ್ತಿದೀಯ?
ನಿಜ ಡ್ಯಾಡಿ, ಇಂಥ ಓಪನ್ ಹಾರ್ಟ್ ಇರೋ ಹುಡುಗರು ಸಿಗೋದು ನೂರರಲ್ಲಿ ಒಬ್ಬರು ಮಾತ್ರ. ಇದ್ದದನ್ನ ಇದ್ದಾಗೆ ಹೇಳ್ಬಿಟ್ರಲ್ಲ, ನನಗೆ ತುಂಬಾ ಇಷ್ಟವಾಗಿಬಿಡ್ತು. ಆದ್ರೆ ಮದುವೆ ಆದ್ಮೇಲೆ ನಾನು ನಿಮ್ಮ ಮನೇಲಿ ಇರಬಹುದಾ ಅಥವಾ ನಮ್ಮ ಮನೆಗೆ ಹೋಗಿ ಬರಬಹುದಾ?
ಹೋಗ್ಬೋದು, ನಂದೇನು ಅಭ್ಯಂತರವಿಲ್ಲ.
ಅಯ್ಯ ಮುಗಿತಲ್ಲ ಹುಡುಗ ಹುಡುಗಿ ಮಾತುಕತಿ.
ಮುಗಿತಲ್ರಪ್ಪ.
ಇಬ್ರು ಒಬ್ಬ ಏ ಅವ್ನ ಬಾಯಾಗ ಒಂಚೂರು ನೀರ್ ಹಾಕ್ರು ಮರ, ಮಧ್ಯದವ್ರು ಯಾರು ಸುಮ್ಮ ಒದರಕತನ ಹೊರ ಹೊರಕ್ಕೆ ಆಗಲ್ಲ ನಿಂಗ.
ಏ ಮತ್ತೆ ನಿಮ್ದೇನು ಮಾತುಕತೆ ಮುಗಿಸ್ಕೊಂಬಿಡ್ರಿ ಎಲ್ಲಾರು.
ಹಾ, ವರದಕ್ಷಿಣೆ ವರೋಪಚಾರ ಏನಾದ್ರು
ನೋಡಿ, ವರದಕ್ಷಿಣೆ ಅವರ ಉಪಚಾರ ಬೇಕಾಗಿಲ್ಲ. ನನಗೂ ಒಬ್ಬನೇ ಮಗ, ನಿಮಗೂ ಒಬ್ಬಳೇ ಮಗಳು. ನನ್ನ ಆಸ್ತಿ ನಿಮ್ಮ ಮಗಳ ಹೆಸರು ಹಚ್ತೀನಿ, ನಿಮ್ಮ ಆಸ್ತಿ ನನ್ನ ಮಗನ ಹೆಸರಿಗೆ ಹಚ್ಚಿ.
ಮುಗಿ ಅವ್ರು ನಿಮಗ್ ಕೊಟ್ಟಂಗ ಆತ್, ನೀವು ಅವ್ರಿಗೆ ಕೊಟ್ಟಂಗ ಆತ್.
ಆಯ್ತಲ್ಲ,
ಏನ್ರಿ ಅದು?
ಸರಿ, ಆಸ್ತಿ ಆಸ್ತಿ ಮತ್ತೆ ಮುಗೀತಲ್ಲ. ರಮಣ ಏನ್ ಮಾಡಪ್ಪ ಉಣ್ಣಾಕ?
ಏ ನಿಮ್ಮ ಸಂಬಂಧ ಸ್ಪೆಷಲ್ ಖೀರು ಪುರಿ ಮಾಡ್ತೀನಿ ಬರ್ರಿ.
ಓ ಹೌದಾ, ನಡಿಪ್ಪ, ಹೊಟ್ಟೆ ಬಳಸಿ ಬಾ.
ಬನ್ನಿ. ಈಗಲಾದ್ರೂ ನಿನಗೆ ಸಂತೋಷ ಆಯ್ತನಮ್ಮ. ನೀನು ಕೇಳಿದಂತ ವರನೇ ಸಿಕ್ಕ, ನನಗೆ ನೀನ್ ಸುಖವಾಗಿರ್ಬೇಕಮ್ಮ. ಬಾಮ್ಮ, ಈ ಸಂತೋಷಕ್ಕೆ ಇಬ್ಬರು ಸೇರ್ಕೊಂಡು ಊಟ ಮಾಡೋಣ.
ಅವರ ನಿಂದ್ರಿ, ನೀವು ನಿಮ್ಮಪ್ಪರ ಮನ್ಸಿಗೆ ಇಷ್ಟು ನೋವು ಕೊಡ್ತೀರತ್ತ ನಾನ್ ತಿಳ್ಕೊಡ್ತಿಲ್ರಿ, ನಾನ್ ತಿಳ್ಕೊಂಡಿದ್ದಿಲ್ಲ.
ಏನಂದ್ಯೋ?
ಅವರ ಇಳಿಸ್ರಿ ಕೈನ, ಇಳಿಸ್ರಿ ಕೈನ. ನಿಮ್ಮ ಅಪ್ಪರು ನಿಮ್ ಸಂಬಂಧ ಎಷ್ಟು ಕಷ್ಟಪಟ್ರ ನಿಮ್ಗೇನು ಗೊತ್ತ್ರಿ, ನಿಮ್ಗೇನು ಗೊತ್ತು? ನೀವು ಕೇವಲ 6 ತಿಂಗಳು ಕೂಸಾಗಿದ್ದಾಗ ನಿಮ್ಮ ತಾಯಿ ನಿಮ್ಮನ್ನು ಬಿಟ್ಟು ಸತ್ತು ಶಿವನ ಪಾದ ಸೇರಿದ್ರು. ಆದ್ರೆ ನಿಮ್ಮಪ್ಪರು ಹೆತ್ತ ತಾಯಿಗಿಂತ ಹೆಚ್ಚಾಗಿ ನಿಮ್ಮ ಕೂದಲುಗಳಿಗೂ ಕೊಂಕಾಲರಿಗೂ ನಿಮ್ಮನ್ನು ಜೋಪಾನ ಮಾಡಿದ್ರು. ಊರಾಗಿನ ಹಿರಿಯರು ಇನ್ನೂ ಸಣ್ಣ ವಯಸ್ಸೈತಪ್ಪ, ಮತ್ತೊಂದು ಮದುವೆ ಮಾಡ್ಕೋ, ಮತ್ತೊಂದು ಮದುವೆ ಮಾಡ್ಕೋ ಅಂತ ಹೇಳಿದ್ರ ಬೇಡ, ನನ್ನ ಮಗಳಿಗೆ ಮಲ್ತಾಯಿ ತರುದು ಬೇಡ, ಬಂದಕ್ಕೆ ನನ್ನ ಮಗಳು ಚಲೋತಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ ಬ್ರಹ್ಮಚಾರಿಯಾಗಿ ಉಳ್ಕೊಂಡ್ರು. ತಮ್ಮ ಸುಖದ ಬಗ್ಗೆ ಯೋಚನೆ ಮಾಡ್ಲಾರ್ದ ಬರೀ ನಿಮ್ಮ ಸುಖದ ಬಗ್ಗೆ ಯೋಚನೆ ಮಾಡಿದ ಆ ನಿಮ್ಮ ತಂದೆಗೆ ನೀವು ಕೊಟ್ಟ ಬಹುಮಾನ ಏನು? ಅವಮಾನ. ಅವ್ರನ್ನ ದ್ವೇಷ ಮಾಡ್ಕೋತಾರ ಹೊಂಟ್ರಿ, ದ್ವೇಷ ಮಾಡ್ಕೋತಾರ ಹೊಂಟ್ರಿ. ಅವರ ಈ ಪ್ರಪಂಚದಾಗ ತಂದಿ ಬೆಲೆ ಯಾರಿಗೂ ಗೊತ್ತಾಗುದಿಲ್ವಾ? ಯಾರಿಗೂ ಗೊತ್ತಾಗುದಿಲ್ಲ. ತಾಯಿ 9 ತಿಂಗಳು ಹೊತ್ತು ಹೆತ್ತು ಒಂದು ತುತ್ತನ್ನ ತಿನ್ಸಿದಷ್ಟೇ ಎಲ್ಲರಿಗೂ ಗೊತ್ತಾಗತ್ತೆ. ಆದ್ರ ಆ ಒಂದೊಂದು ಅಗಳ ಅನ್ನದಾಗ ತಂದೆಯ ಪರಿಶ್ರಮ ಅಡಗಿರ್ತದ ಅಂತ ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ.
ಅವರ ತಾಯಿ ಆದಕಿ ತನ್ನ ಮಕ್ಕಳನ್ನ ತನ್ನ ಬಗಲಾಗ ಇಟ್ಕೊಂಡು ಊರೆಲ್ಲಾ ತಿರ್ಗಾಡ್ತಾಳ. ಯಾಕ? ತನ್ನ ಕಣ್ಣಿಗೆ ಕಾಣುವುದಿಲ್ಲ, ತನ್ನ ಮಕ್ಕಳ ಕಣ್ಣಿಗೆ ಕಾಣ್ಲಿ ಅಂತ. ಆದ್ರ ತಂದೆ ಆದವ ತನ್ನ ಮಕ್ಕಳನ್ನ ತನ್ನ ಹೆಗಲ ಮ್ಯಾಗ ಹೊತ್ಕೊಂಡು ತಿರ್ಗಾಡ್ತಾನ. ಯಾಕ? ತನ್ನ ಕಣ್ಣಿಗೆ ಕಾಣ್ಲಾರ್ದು ಸಹಿತ ತನ್ನ ಮಕ್ಕಳ ಕಣ್ಣಿಗೆ ಕಾಣ್ಲಿ ಅಂತ. ಅಂತ ತಂದಿನ ಯಾರು ಅರ್ಥನ ಮಾಡ್ಕೊಳ್ದಿಲ್ಲ, ಯಾರು ಅರ್ಥನ ಮಾಡ್ಕೊಳ್ದಿಲ್ಲ. ತುತ್ತು ಕೊಟ್ಟ ತಾಯಿ ದೇವರಾಗ್ತಾಳ, ಕಷ್ಟಪಟ್ಟ ತಂದಿ ದ್ರೋಹಿಯಾಗೆ ಉಳಿತಾನ, ದ್ರೋಹಿಯಾಗೆ ಉಳಿತಾನ. ಇದೇ ಅಲ್ರಿ ಈ ನಮ್ಮ ಪ್ರಪಂಚದ ನಿಯಮ. ಅವರ ಇನ್ನು ಮುಂದಾದ್ರೂ ನಿಮ್ಮ ಅಪ್ಪರ ಮನ್ಸಿಗೆ ನೋವು ಆಗುವಂಗ ನಡ್ಕೋಬೇಡ್ರಿ ತಾಯಿ, ನಡ್ಕೋಬೇಡ್ರಿ. ನಾನು ಇಷ್ಟೆಲ್ಲ ಮಾತಾಡ್ದೆ ಅಂತ ನನ್ನ ಮ್ಯಾಗ ಸಿಟ್ಟು ಬಂದಿದ್ರೆ ದಯವಿಟ್ಟು ಈ ಬಡವನ ಅಪರಾಧನ ಕ್ಷಮಿಸ್ಬಿಡ್ರು. ಆದ್ರೆ ಅಪ್ಪಾರ ಮನ್ಸಿಗೆ ನೋವು ಕೊಡ್ಬೇಡ್ರಿ ಅಂತ ನಿಮ್ ಕೈ ಮುಗಿದು ಕೇಳ್ಕೊತೀನಿ. ಬೇಕಿದ್ರೆ ನಿಮ್ ಕಾಲು ಹಿಡ್ಕೊ, ಅಪ್ಪಾರಿಗೆ ಮಾತ್ರ ತ್ರಾಸ್ ಕೊಡ್ಬೇಡ್ರಿ ತಾಯಿ, ತ್ರಾಸ್ ಕೊಡ್ಬೇಡ್ರಿ. ನಾನೇನ್ ಬರ್ತೀನಿ.
ತಂದೆಯ ತ್ಯಾಗವ ಅರಿಯು ನೀ ಮಾನವ, ತಂದೆಯ ತ್ಯಾಗವ ಅರಿಯು ನೀ ಮಾನವ, ಅರಿತರೇ ನೀಡುವೆ ತಂದೆಗೆ ಗೌರವ, ತಂದೆಗೆ ಗೌರವ, ತಂದೆಯ ತ್ಯಾಗವ.